ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಾಡಿದ್ರೆ 6 ತಿಂಗಳಾಯಿತು, ವರ್ಷ ಆಯಿತು, ಹಣ ಏನು ಸರ್ ಅಂತಂತ ಅಲ್ಲಿ ಇವ್ನು ಮಾಡ್ತಾಯಿದ್ದಾನೆ ಅಣ್ಣ ಅಂತ ಅದ್ಯಾವುದೋ ಫೋಟೋಗಳು ಕಳಿಸ್ತಾಯಿದ್ರು. ಇಲ್ಲೆಲ್ಲ ಕಟ್ಬಿಟ್ಟು ಇಲ್ಲೆಲ್ಲ ಕಟ್ಬಿಟ್ಟು ಇವ್ರು ಹಿಂಗೆ ಹಿಂಗೆ ಹಿಂಗೆ, ಓ ಇದಂತ, ಓ ಇದೆಲ್ಲ ಇದೆಯಾ ಸರ್, ಓ ಪರವಾಗಿಲ್ಲ ಸರ್, ಮಾಡಿ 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 ಅನ್ನೋದು ಹೊಸದು.
ಎಲ್ಲ ಹೊಸ್ತು. ಎಲ್ಲ ಹೊಸ್ತು.
ಸರಿ ಆಮೇಲೆ ಎಲ್ಲ ತೋರಿಸು 6 ತಿಂಗಳ ಸರ್ ನಿಮ್ಮ ಕೈಲಾಗಲ್ಲ ಬಿಡಿ ಸರ್, ಯಾಕೆ ಸರ್ ಅಂತ. ಆಮೇಲೆ ಒಂದು 8-9 ತಿಂಗಳಾದಮೇಲೆ ಡೈಲಾಗ್ ಎಲ್ಲ ಫಸ್ಟು ಇಲ್ಲಿ ತೋರಿಸ್ಲಿಲ್ಲ, ಅದೇನೋ ತೋರಿಸ್ತಾಯಿದ್ರು ಅಲ್ಲೆಲ್ಲ ಕೆಲಸ ಮಾಡೋದು ಕಂಪ್ಯೂಟ್ರ್ ಹತ್ರ. ಇವರೇನೋ ಇಲ್ಲಿ ಕಟ್ಕೊಂಡ್ಬಿಟ್ಟು ಆ ಕಂಪ್ಯೂಟ್ರಲ್ಲಿ ಹಿಂಗೆ ತಿರುಗೋದು ಹಿಂಗೆ ತಿರುಗೋದು ಹಿಂಗೆ ತಿರುಗೋದೆಲ್ಲ ತೋರಿಸ್ತಾ, ನನಗೆ ಅಷ್ಟು ಐಡಿಯಾ ಇಲ್ಲವಲ್ಲ ಸರ್ ಅದಂತ.
ನಿಜ ಸರ್, ಹೌದು, ನೋಡಿದಾಗಿದೇನು ನಡೀತಾ.
ಸರಿ ಅಂತ ಆಯಿತು ಅಂತ ಹೇಳ್ಬಿಟ್ಟು ಆಮೇಲೆ ಒಂದು ವರ್ಷ ಆದಮೇಲೆ ಬಾಣ ಬಾ ಚೆನ್ನೈಗೆ ಹೋಗೋಣ ಅಂತ ಚೆನ್ನೈಯಲ್ಲಿ ಅಲ್ಲಿ ತೋರಿಸಿದ್ರು. ಅಲ್ಲಿ ತೋರ್ಸೋಕೆ ತುಂಬ ಚೆನ್ನಾಗಿ ಬಂತು ಸರ್.
ಹ್ಞೂ
ಆ್ಯಕ್ಚುಲಿ ಇವಾಗ ನಾವು ಆ ಫಸ್ಟ್ ನಮ್ದೇನು ನಾವು ನೋಡಿದ್ವಲ್ಲ ಅದೇ ಥರ ನಮ್ಮ ಪಿಕ್ಚರ್ ಇಲ್ಲಿ ತೆಗೆದ್ಬಿಟ್ಟಿದ್ರೆ ಸೂಪರ್ ಸೂಪರ್ ಆಗ್ಬಿಡ್ತಾಯಿತ್ತು.
ಹ್ಞೂ
ಈ ಸೆಂಟ್ರಲ್ ನಾವು ಈ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಸೇರಿಸ್ತೀವಲ್ಲ, ಅದು ಸ್ವಲ್ಪ ಇದಾಯಿತು ಅನ್ಸುತ್ತೆ.
ಓಕೆ.
ಚೆನ್ನಾಗಿ ಮಾಡಿದ್ರು ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದಿದೆ ಅದು ಅಂತ ಅದು ನೋಡೋಣ. ಅದಾದರೆ ಒಂದು ಯೂಟ್ಯೂಬಲ್ಲಿ ಬಿಡ್ತೀನಿ ಅದು ರಿಲೀಸ್ ಮಾಡ್ತೀವಿ.
ಮಾಡ್ಬೇಕು ಸರ್, ಅದು ರಿಲೀಸ್ ಮಾಡಬೇಕು ಅದು ನೀವು.
ಅದು ಅದು ಸ್ವಲ್ಪ ರಿಲೀಸ್ ಮಾಡೋಣ ಅಂದ್ಕೊಂಡಿದ್ದೀವಿ.
ಹೌದು.
ಅದು ಅರ್ಜುನ್ ಜನ್ಯ ಹತ್ರ ಮಾತಾಡ್ಬಿಟ್ಟು ಅದು ನೋಡ್ಬೋದು.
ಓಕೆ. ಹಾಂ.
ತುಂಬ ಮ್ಯೂಸಿಕ್ಕಿಂದ ಹಿಡಿದು ಡೈಲಾಗಿಂದ ಸಂಭಾಷಣೆಯಿಂದ ಅಂತ ಅಂತ.
ಹ್ಞೂ ನಮಗೊಂದಷ್ಟು ಫುಟೇಜ್ ಕೊಡಿ ಸರ್, ಆಮೇಲೆ ನಾವು ಅಟ್ಲೀಸ್ಟ್ ಅದನ್ನು ಸ್ಟೋರಿ ಮಾಡಿ ಮಾಡ್ಬೋದು, ಚೆನ್ನಾಗಿ ಮಾಡ್ಬೋದು.
ಆಮೇಲೆ ಅದು
ನೀವು ನಮಗೆ ಅಟ್ಲೀಸ್ಟ್ ನೀವು ಫುಟೇಜ್ ಕೊಟ್ಟರೆ ನಾವು ಮಾಡುವ ಅದನ್ನು.
ಇದೆ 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 ಫುಲ್ ಇದೆ, ಫೋಟೋಸ್ ಇದೆ ಇದೆ ಸರ್, ಕೊಡ್ತೀವಿ ಅಂತ.
ಹ್ಞೂ ಹ್ಞೂ
ಅದು ಮಾಡಿಬಿಟ್ಟು ಆಮೇಲೆ ಅಲ್ಲಿ ಇದಂತ ಅಂತ ಸರಿ ಅಂತ ಆವಾಗ ನಮಗೆ ಹೀರೋಗೆ ಯಾರೂ ಹೇಳಿಲ್ಲ ಅವಾಗ ನೋಡೋಣ ಅಂತ.
ಇನ್ನು ಹಾಂ.
ಆಮೇಲೆ ಅಲ್ಲಿ ಶಿವಣ್ಣ ಅಂತ ಹಾಕಿದ್ರು.
ಹ್ಞೂ
ಅಣ್ಣ ಸರ್ ಯಾರು ಸರ್ ಅಂದರು, ಶಿವಣ್ಣ ಅಂದರು. ಸರ್ ಫಸ್ಟ್ ಮಾಡಿ ಸರ್ ನೀವು, ಆಯಿತು ಪೂಜೆ ಮಾಡಿ ಸರ್ ಸರ್ ಹೇಳಿ ಅದಂತ.
<laughs>
ನಾನು ಶಿವಣ್ಣ ಅಂದ ಸರ್ ಮಾಡಿ ಸರ್ ಅಂತ.
ಓಕೆ. ಹಾಂ.
ಆಮೇಲೆ Upendra ಸರ್ ಬಂದಿದ್ದು, Raj b Shetty ಬಂದಿದ್ದು, ಅವರು ಅಂತಂತ ನಾನು ಬಂದಂತ ಶಿವಣ್ಣ ಬಾಯ್ ಸರ್ ಮೂವ್ ಅಂತ.
Raj b Shetty.
ತುಂಬ ಸರ್ ಪಿಕ್ಚರ್ ಇವಾಗ ಹೇಳ್ತೀನಿ ಅವರು ಅಂತ ಫಸ್ಟ್ ನಮ್ಗೆ ತೋರಿಸಿದ್ದು ಇವಾಗ ಮಾಡಿರೋದು ನಮ್ಮದೇನಂತ ಕಳಪೆ ಪಿಕ್ಚರ್ ನಾವೇನು ಮಾಡಿಲ್ಲ.
ಇಲ್ಲ ಸರ್, ಖಂಡಿತ ಅಲ್ಲ.
ಪಿಕ್ಚರ್ ತುಂಬ ಚೆನ್ನಾಗಿತ್ತು ಸರ್.
It's a very good movie.
ನಮ್ಮ ಜನಗಳು ಕೆಲವು ಜನಗಳಿಗೆ ಎಲ್ಲ ಮೈಂಡ್ ಇದು ಮಾಡಿಬಿಟ್ರು ಸರ್, ಅದು ಬೇಜಾರಾಯಿತು.
Correct correct.
ಅದು ಒಂದೇ ಅದು ಆ ಗ್ರೂಪ್ನ ಇವಾಗ ಅದನ್ನು ಆ ಬೇಜಾರಾಗಿದ್ದು ಅಷ್ಟೇ ಹೊರತು ನನಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಸರ್.
ಹ್ಞೂ ಹ್ಞೂ ಹ್ಞೂ
ನನಗೆ ಅದೊಂದು ಆ ಶಿವಣ್ಣ ಅಷ್ಟು ಪಾಪ ಇದಿದ್ದು ನಮ್ಮ ಪಿಕ್ಚರ್ ಮುಗಿಸಿ ಎಲ್ಲ ಹೋದಾಗ ಜನಗಳಿಗೆ ಯಾವ ಥರ ಮನಸ್ಸು ಬರುತ್ತೆ ಅಂತ ಒಂದು ಸೀನಿಯರ್ ಒಂದು ಇದು ಮಾಡಿದಾಗ ಸ್ವಲ್ಪ ಬೇಕಲ್ವಾ, ನೀವು ನೆಗೆಟಿವ್ ಮಾಡಿಬಿಟ್ಟು ಇದು ಮಾಡೋದಂತ.
ಹೌದು, ನಿಜ ನಿಜ.
ಇವಾಗ ನಾನೊಬ್ಬ ಪ್ರೊಡ್ಯೂಸರ್, ನಾನು ಆರಾಮಾಗಿದ್ದೀನಿ ಸರ್, ನನಗೇನು ತೊಂದರೆ ಇಲ್ಲ. ಬೇರೆಯವ್ರಿಗೆಲ್ಲ ಮಾಡಿದ್ರೆ ಏನು ಕತೆ?
ಹೌದು ಸರ್, ನಿಜ.
ಅದಕ್ಕೆ ಅದೊಂದು ಬೇಜಾರು ಬಿಟ್ಟರೆ ಇನ್ನು ಬೇರೆ ಎಲ್ಲ ಆರಾಮಾಗಿ ನಮ್ಮದೇನಿಲ್ಲ ಸರ್. ಫಸ್ಟ್ ಹೆಂಗಿದ್ದೀನ ಹಂಗೆ ಇದ್ದೀನಿ ಸರ್.
ಹಾಗೆ ಇದ್ದೀರಿ.
ಬಟ್ ಬೇಜಾರಿದೆ, ಯಾವ್ದು ಬೇಜಾರಿದೆ? ಇದೊಂದು ಬೇಜಾರಿದೆ, ಇದೊಂಥರ ಅದಂತ.
ಈ ಥರ ಇದು ಮಾಡಿದ್ದಕ್ಕೆ ನೆಗೆಟಿವ್ ಮಾಡಿದ್ದು. ನಿಜ ಸರ್. ಸರ್, ನೆಕ್ಸ್ಟ್ ಬೇರೆ ಯಾವುದಾದ್ರೂ ಪ್ಲಾನ್ ಮಾಡ್ತಾ ಇದ್ದೀರಾ?
ಇವಾಗ ಒಂದು ಸ್ಟೋರಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಸರ್.
ಅಥವಾ ಸಾಕಾಯ್ತಪ್ಪ ಇವ್ರದ್ದು ಎಲ್ಲ ಸಹವಾಸ ಅನ್ನೋದೇನಾದ್ರು ಬಂತ ಮನಸ್ಸಿಗೆ?
ಇಲ್ಲ, ದೊಡ್ಡ ಬಡ್ಜೆಟ್ ಹಾಕಲ್ಲ ಸರ್, ಇನ್ನು ದೊಡ್ಡ ಬಡ್ಜೆಟ್ ಇನ್ನು ಹಾಕಲ್ಲ ಸರ್.
ಹಾಂ, ಓಕೆ.
ಇನ್ನು ಕನ್ನಡದಲ್ಲಿ ದೊಡ್ಡ ಬಡ್ಜೆಟ್ ಆಗಿ ಈ ಥರ ಆದರೆ ಯಾರಿಗೂ ಉದ್ಧಾರ ಆಗಲ್ಲ ಸರ್.
ಹ್ಞೂ
ಯಾರು ಬಂದಾಕ್ತಾರೆ ಸರ್ ಇವಾಗ? ಇವಾಗ ನಮ್ಮದು ನಮ್ಮವ್ರಿಗೆ ಹಿಂಗೆ ಮಾಡ್ತಾಯಿದ್ರೆ ಹಿಂಗೆ ಯಾರು ಬಂದಾಕ್ತಾರೆ?
ಕರೆಕ್ಟ್.
ಯಾರು ಬಂದಾಕ್ತಾರೆ ಇವಾಗ ಅಂತ? ಎಲ್ಲರೂ ಇವಾಗ ಪಾಪ ಫೈನಾನ್ಸ್ ಗೀನಾನ್ಸ್ ತಗೊಬಂದು ಏನೋ ಒಂದು ಅವ್ರ ಆಸೆಗೆ ಮಾಡಿರ್ತಾರೆ ಸರ್. ಇದು ಒಂಥರ ಪಿಕ್ಚರು ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ ಸರ್, ಅದು ದೇವ್ರಿಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮದೇನೋ ನಮ್ಮ ಸಬ್ಜೆಕ್ಟ್ ಚೆನ್ನಾಗಿರುತ್ತೆ, ನಮ್ಮ ತುಂಬ ಅಂತ ಜನಗಳು ಯಾವ ರೀತಿ ತಗೋತ ನಮ್ಗೆ ಗೊತ್ತಿಲ್ಲ, ಅದು ಆ ಜನಗಳ ಮೇಲೆ ಬಿಟ್ಟಿದ್ದು.
ಹೌದು, ನಿಜ.
ಅದು ಅದು ಬಿಡಬೇಕು. ಅದು ಬಿಟ್ಟು ಅದರಲ್ಲಿ ಸೆಂಟ್ರಲ್ಲಿ ನಿಮ್ದು ಯಾರು ಇದು ಮಾಡಿದ್ರೆ ಇನ್ನು ಯಾರು ಬಂದು ದುಡ್ಡು ಹಾಕ್ತಾರೆ?
ಹೌದು.
ಸಣ್ಣ ಸಣ್ಣ ಪಿಕ್ಚರ್ ಮಾಡ್ತೀನಿ, 1 ಕೋಟಿ, 2 ಕೋಟಿ, 3 ಕೋಟಿ, 5 ಕೋಟಿ ಒಳಗಡೆ ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ನು ನಾವೆಲ್ಲ ಅಂತ ದೊಡ್ಡ ಬಡ್ಜೆಟನ್ನು ನಾವು ಮಾಡೋಕ್ಕೋಗಲ್ಲ ಸರ್ ಅಂತ.
ಓಕೆ.
ಪಿಕ್ಚರ್ ಅಂತೂ ಮಾಡ್ತೀನಿ, ಹ್ಞೂ ಪಿಕ್ಚರ್ ಅಂತೂ ಮಾಡ್ತೀನಿ, ಮಾಡ್ತೀನಿ ಪಿಕ್ಚರ್ ಅಂತೂ ಮಾಡ್ತೀನಿ ಸರ್.
ಪಿಕ್ಚರ್ ಅಂತೂ ಮಾಡ್ತೀರಿ, ಸಿನಿಮಾಗಳು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತೀರಿ. ಓಕೆ. ಸೊ ಯಾರ್ದು ಮಾಡ್ತಾ ಇದ್ದಾರೆ ಸರ್ ನೆಕ್ಸ್ಟ್? ಏನಾದರೂ ಆಗಿದೆಯಾ ಫಿಕ್ಸ್ ಇವ್ರು ಮಾಡಬೇಕು ಅಂತೇಳಿ?
ಇಲ್ಲ ಸರ್, ಇನ್ನು ಸ್ಟೋರಿ ಇನ್ನೊಂದು 6 ತಿಂಗಳು ಸ್ವಲ್ಪ ಫ್ರೆಶ್ಶಾಗಿ ಇರೋಣ ಸರ್, ಫ್ರೀ ಆಗೋಣ ಅಂತ ಸರ್.
ನಡೀತಾ ಇದೆ, ಫ್ರೀ ಆಗೋಣ.
ಅಂತ 6 ತಿಂಗಳಾದಮೇಲೆ ಮಾಡ್ತೀನಿ ನಾನು.
ಓಕೆ. ಹೊಸಬ್ರಿಗೆ ಅವಕಾಶ ಕೊಡ್ತೀರಾ ಸರ್ ಅಥವಾ ಒಂದು ವೆರಿ ನೈಸ್ ಸರ್.
ನಾನು ಹೊಸಬ್ರಿಗೆ ಸರ್ ಜಾಸ್ತಿ ಕೊಡೋದು,
ಹ್ಞೂ
ಹೊಸಬ್ರಿಗೆ ನಾನು ಕೊಡೋಣ ಅಂತ.
ಹ್ಞೂ
ಯಾಕಂದರೆ ಹೊಸಬ್ರು ಅಂದರೆ ನಾವು, ಯಾಕಂದ್ರೆ ನಾವು ಬೆಳೆದು ಬಂದಿದ್ದ ರೀತಿ ನಮ್ಗೆ ಆ ಥರ ಅಡ್ಜಸ್ಟ್ ಬೇಕು ಸರ್. ನಮಗೇನಾಗತ್ತೆ ಅಂದರೆ ಇವಾಗ ಯಾರೋ ಕೊಡ್ತೀವಂತ ಅವ್ರ ಹಿಂದೆ ನಾವು ಹೋಗೋಕ್ಕಾಗಲ್ಲ ಸರ್. ನಮಗೆ ಆ ಪೇಷನ್ಸು ನಮಗಿಲ್ಲ, ನಮ್ಗೆ ಆ ಏಜು ಇಲ್ಲ.
ಕರೆಕ್ಟ್ ಸರ್, ಹೌದು. ಹ್ಞೂ ಹ್ಞೂ ಹ್ಞೂ
ನಮಗೇನಂದ್ರೆ ನಾವು ಹೇಳ್ದಂಗೆ ಕೇಳೋಂಗಿದ್ರೆ ಇವಾಗೇನೋ ಒಂದು ಮಾಡಬೇಕು, ನಮ್ಮ ಒಳ್ಳೆ ಕಂಟೆಂಟ್ ಆ ಥರ ಇದ್ದರೆ ನಾವು ಇದು ಮಾಡ್ತೀವಿ.
ಹ್ಞೂ
ಅದು ಇಲ್ಲ ನಮಗೆ ಇವಾಗ ಅದು ಆಯಿತು. ನನ್ನ ನಮ್ಮ ಇದಕ್ಕೆ ಬೇಕಾದ್ರೆ ನಮ್ಗೆ ಶಿವಣ್ಣಪ್ಪ ಎಲ್ಲ ಸೆಟ್ ಆಗ್ತಾರೆ, ನಮಗೆ ಇವ್ರು ಸೆಟ್ ಆಗ್ತಾರೆ, ಯಾರು ನಮಗೆ Raj b Shetty ಸರ್ ನಮ್ಗೆ ಸೆಟ್ ಆಗ್ತಾರೆ, Upendra ಸರ್ ಸೆಟ್ ಆಗ್ತಾರೆ, ನಮ್ಮ ರಮೇಶ್ ಅರವಿಂದ್ ಸರ್ ಸೆಟ್ ಆಗ್ತಾರೆ.
ರಮೇಶ್ ಸರ್. ಹ್ಞೂ ಹ್ಞೂ ಹ್ಞೂ
ನಮ್ಮ ಏಜ್ಗೆ ನಮ್ಗೆ ತಕ್ಕಂತೆ ನಮ್ಗೆ ಇದು ಇದು ಇದೇ ಇದಂತಂತ. ಇವಾಗ ಹೆಂಗೋ ಅವ್ರಿಗೂ ಅದೊಂದು ಅವ್ರು ಹೇಳ್ದಂಗೆ ನನ್ಗೆ ಹಿಂಗೆ ಬೇಕು ಅಂತ ಹೇಳ್ದಾಗ ನಾವು ಅದನ್ನು ಒಪ್ಪೋಕ್ಕಾಗಲ್ಲ.
okay. Correct.
ಅದಕ್ಕೆ ನಮ್ಗೆ ಯಾರು ಸೂಟಬಲ್ ಆಗ್ತಾರೋ ಅದನ್ನು ನಾವು ಮಾಡ್ಕೊಂಡು ಹೋದರೆ ಇನ್ನು ತೃಪ್ತಿಯಾಗಿರ್ತೀವಿ ಅಂತ ಅದು ಅದು ಅಂತ ಹೇಳ್ದೆ
Super sir. Yes sir, yes sir. Sir ಮನೇಲಿ ಯಾರೆಲ್ಲ ಇದ್ದಾರೆ ಸರ್ ಮನೇಲಿ?
ಸರ್. ಮನೇಲಿ ನನಗಿಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಮಗು ಸರ್. ನಮ್ಮ ಮನೆಯವರು ಇದ್ದಾರೆ.
ಹ್ಞೂ ಹ್ಞೂ ಗಂಡು ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೆ ಯಾರಿಗಾದ್ರು ಸಿನಿಮಾ ಫೀಲ್ಡ್ ಆಸೆ ಇದೆಯಾ?
ನಾವು
ಹುಚ್ಚಿದೆಯಾ ಏನಾದರೂ ಆ ಥರ ಸಿನಿಮಾ ಹುಚ್ಚು ಮಾಡಬೇಕು ಅನ್ನೋದು?
ಯಾರಿಗಿಲ್ಲ ಸರ್, ಯಾರಿಗಿಲ್ಲ ಸರ್.
ಏನು ಮಾಡ್ತಾ ಇದ್ದಾರೆ ಸರ್?
ಯಾರು ದೊಡ್ಡವನು ಸಿವಿಲ್ ಆಯಿತು ಸರ್, ದೊಡ್ಡ ಮಗ Civil engineer ಆಯಿತು.
ಏನು ಓದ್ತಾ ಇದ್ದಾರೆ? ಹಾಂ, ಓಕೆ, ಸಿವಿಲ್ engineering. Good.
ಮಗಳಿಗೆ ಮದುವೆ ಆಯಿತು.
Oh nice.
ಚಿಕ್ಕವನು BCom final year ಅಂತ ಆರಾಮ.
Okay. ಹ್ಞೂ ಸೊ ನಿಮ್ಮ ಫೀಲ್ಡಲ್ಲೇ ಹೋಗಬೇಕು ಅಂತ ಸಿವಿಲ್ ಇದು ಅಥವಾ ಬೇರೆ ಅದರಲ್ಲೇ ಮಾಡಲಿ ಅಂತ?
ಹಾಂ, ಸಿವಿಲಲ್ಲೇ ಬರುತ್ತೆ, ಸಿವಿಲಲ್ಲೇ ಹೋಗ್ಬೇಕಂತ ಅದರಲ್ಲೊಂದೇನು.
ಸಿನಿಮಾಗೆ ಯಾರಿಗಾದ್ರೂ ತರಬೇಕು, ಹೀರೋ ಮಾಡಬೇಕು, ಆ ಥರದ್ದು ಏನಾದರೂ ಇದೆಯಾ ನಿಮ್ಮ ಆಸೆ ಅಥವಾ ಅವರಲ್ಲಿ ಆಸೆ ಇದೆಯಾ?
ಏ ಇಲ್ಲ ಸರ್, ಯಾರಿಗಿಲ್ಲ ಸರ್. ನಾನು ಹೇಳಿಲ್ವಾ, ನನ್ನನ್ನು ಬೈತಾರೆ ಸರ್ ಮನೆಯಲ್ಲಿ
ಹೌದಾ?
ಅಂತ. ಯಾರಿಗೂ ಇಲ್ಲ ಸರ್, ಆ ಥರ ಇದು ಯಾರಿಗೂ ಇಲ್ಲ ಸರ್.
ಓಕೆ.
ನಮ್ಮ ಮನೆಯಲ್ಲಿ ಪಿಕ್ಚರ್ ಹುಚ್ಚು, ನಾವು ಬಂದು ನಮ್ಮ ಮಕ್ಳು ಎಲ್ಲೂ ಒಂದು ಕ್ಯಾಮ್ರಾ ಮುಂದೆನೂ ಬರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಬರ್ತಾ ಇಲ್ಲ ಇವಾಗ. ಈ ಒಂದು ಇದಕ್ಕೋಸ್ಕರ ನಾನು ಬಂದಿರೋದಷ್ಟೇ, ಈ ನೋವಿಗೋಸ್ಕರ ಬಂದಿರೋ ಹೊರತು ಬೇರೆ ನನಗೆ ಇನ್ನೇನು ಇಲ್ಲ ಸರ್.
ಈ ನೋವು ತಂದಿದೆ ನಿಮ್ಮನ್ನು. ಕರೆಕ್ಟ್, ಹೌದು, ನಿಜ.
ನನಗೆ ಆ ಕಾಣದ ಕೈಗಳನ್ನು ಅದನ್ನು ಇದು ಮಾಡಬೇಕು ಸರ್.
ಹ್ಞೂ ಎಸ್ ಸರ್, ಇದನ್ನು ಬಹುಶಃ ಇಲ್ಲಿಗೆ ಬಿಡ್ದಲೆ ಅದಕ್ಕೊಂಚೂರು ಮುಂದೆ ಹೋಗಿ ಕಂಪ್ಲೇಂಟ್ಸ್ ಏನಾದ್ರು ಮಾಡಿ ಅಂಥವ್ರಿಗೊಂದು ಬಿಸಿ ಮುಟ್ಟಿಸ್ಬೇಕು, ಅಟ್ಲೀಸ್ಟ್ ಒಂದು ಬಿಸಿ ಮುಟ್ಟಬೇಕು ಅವರಿಗೆ.
ಇಲ್ಲ ಮೊನ್ನೆ ನಾವು ಇಲ್ಲ ಇಲ್ಲ ಮೊನ್ನೆ ಎಲ್ಲ ಡಿಸೈಡ್ ಮಾಡಿದ್ದೆ.
ಹಾಂ,
ನನಗೆ ಅಂದರೆ ತುಂಬ ಪ್ರೂಫ್ ಇಲ್ದಿರ ಮಾಡೋದು ತಪ್ಪಾಗತ್ತೆ, ಅದು ತಪ್ಪಾಗತ್ತೆ.
ಅದು ಹೌದು. ಹ್ಞೂ
ನಮ್ಗೆ ಪಕ್ಕ ಸಿಗಬೇಕು.
ಹ್ಞೂ
ನನಗೊಂದು ಕೆಲವರೆಲ್ಲ ಈ ಥರ ನಂಬರ್ಗಳು ಕೊಡ್ತೀವಿ, ನೀವು ಸೇವ್ ಮಾಡಿ ಒಂದು ವಾರಕ್ಕೆ, ಇಲ್ಲೊಂದು ವಾರ ನಿಮ್ಮ ಪಿಕ್ಚರು ನಿಮಗೆ ಯಾವಾಗ ನಮ್ಮ ಪಿಕ್ಚರ್ ಇದು ಟ್ರೈಲರ್ ರಿಲೀಸ್ ಆದಾಗಿಂದ ನಿಮಗೆ ಇನ್ನೊಂದು ರಿಲೀಸ್ ಆಗಿಂದ ನೋಡಿ ಎಷ್ಟು ಜನ ಟ್ರಾನ್ಸಾಕ್ಷನ್ಗಳು ಹಿಂಗೆ ಹಿಂಗಿರುತ್ತೆ ನೋಡಿ, ಅದೊಂದು ಬಳಗ ಇದೆ ಅಂತಂದು ಹೇಳಿದ್ರು. ಅದಂತ ಆಮೇಲೆ ಅದು ನನಗೆ ಬೇಡಪ್ಪ ಅದು, ಯಾಕೆಂದರೆ ಮೇಲೆ ದೇವ್ರು ನೋಡ್ಕೋತಾರೆ, ನಾನು ಗಾರೆ ಕೆಲಸ ಮಾಡಿಬಿಟ್ಟು ಈ ಲೆವೆಲ್ಗೆ ನಾನು ಬಂದಿದ್ದೀನಿ, ದೇವ್ರ ಆಶೀರ್ವಾದ ಇದ್ದು ನಾನು ಬಂದಿದ್ದೀನಿ, ಅವ್ರಿಗೂ ಒಂದು ಆಶೀರ್ವಾದ ಕೊಡ್ತಾರೆ ಬಿಡು ಯಾವ ರೀತಿ ಅಂತ ಹೇಳ್ಬಿಟ್ಟು, ಅವ್ರು ಆ ದೇವರೇ ಆಶೀರ್ವಾದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ದೇವ್ರ ಮೇಲೆ ಭಾರ ಹಾಕಿದೆ ಸರ್.
ಕರೆಕ್ಟ್ ಸರ್, ನಿಜ.
ಯಾರೇ ಅಷ್ಟೇ ಸರ್, ಇವಾಗೂ ಅಷ್ಟೇ, ನಾವು 45 ಪಿಕ್ಚರು ಕರ್ಮ
ಎಸ್, ಕರೆಕ್ಟ್.
ಧರ್ಮ ಏನು ಎಲ್ಲ ಅದರಲ್ಲೇ ನೀವು ದಯವಿಟ್ಟು ಹೇಳ್ತೀನಿ, 23ನೇ ತಾರೀಕು ಜಿ ಫೈಲ್ ನೋಡ್ತಾ ಇರುತ್ತೆ, ಕರ್ಮ ಧರ್ಮ ಏನು ಒಳ್ಳೆಯದು ಕೆಟ್ಟದ್ದು ಎಲ್ಲ ನಮ್ಮ ಪಿಕ್ಚರ್ ನೀವು ನೋಡಿ, ಆಮೇಲೆ ಅವರವರೇ ಡಿಸೈಡ್ ಮಾಡ್ತಾರೆ ಅಲ್ವಾ ಸರ್.
ನಿಜ, ಖಂಡಿತ ಸರ್.
ಎಲ್ಲ ಫ್ಯಾಮ್ಲಿ ಸಮೇತ ನೋಡೋಂಥ ಪಿಕ್ಚರ್ ಸರ್ ತೆಗೆದಿದ್ದು ನಾನು.
ಹೌದು
ಮನೆಯಲ್ಲಿ ಮಕ್ಕಳು ಇಕ್ಕಳು ತಂದೆ ತಾಯಿ ಎಲ್ಲ ಕೂತ್ಕೊಂಡು ನೋಡೋಂಥ ಪಿಕ್ಚರು ಅಂತ ನಾವು ಇದು ಮಾಡಿದ್ದು.
ಹೌದು.
ನಮ್ಮ ಪಿಕ್ಚರ್ಗೆ ಹಿಂಗೆ ಮಾಡಿದ್ವಿ, ಏನು ನಮಗೇನು ಏನು ಬೇಜಾರು ಇಲ್ಲ, ಇದೇ ಇಲ್ಲ.
ನಮ್ಮ ಮುಂದೆನೇ ಅವ್ರಿಗೆ ತೋರಿಸ್ತಾನೆ ಸರ್ ದೇವರು, ಯಾರು ನಮ್ಮನ್ನ ಖಂಡಿತ ಅನುಭವಿಸ್ಬೇಕು ಅಷ್ಟೇ.
ನಮ್ಮ ಮುಂದೆನೇ ತೋರಿಸ್ತಾರೆ ಸರ್. ಇಲ್ಲಿ ಮಾಡಿದ್ದು ಇಲ್ಲಿ ಅನುಭವಿಸ್ಬೇಕು ಸರ್, ಎಲ್ಲರೂ ಅಷ್ಟೇ ಸರ್, ಏನೂ ಇಲ್ಲ ಅಷ್ಟೇ ಅಷ್ಟೇ ನಾನು ಹೇಳೋದು, ದೇವ್ರಿಗೆ ಬಿಟ್ಟಿದ್ದಷ್ಟೇ.
ಖಂಡಿತ ನಿಜ.
ಇನ್ನು ಮಿಕ್ಕಿದ್ದು ನಾನು ಏನು ಮಾತಾಡಲಿ sir.
Yes sir, yes sir, ಒಳ್ಳೇದಾಗತ್ತೆ ಸರ್.
ಹಾಂ sir,
ಒಳ್ಳೆ ಮನಸ್ಸಿಂದ ಮಾಡಿದ್ರಿ ಅದನ್ನ. ಕರ್ಮ ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ತಾರೆ. ಹೀಗೆ ನಿಮ್ಮ ಸಿನಿಮಾ ಮೇಲಿನ ನಿಮ್ಮ ಪ್ರೀತಿ ಇದೆಯಲ್ಲ, ಅದರಲ್ಲೂ ಕನ್ನಡ ಸಿನಿಮಾ ಮೇಲಿನ ಪ್ರೀತಿ ಹೀಗೆ ಮುಂದುವರಿಲಿ ಸರ್. ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ, ಒಳ್ಳೇದಾಗಲಿ sir.
thank you, thank you, thank you sir. ನಿಮ್ಮ TV9ಗೂ ತುಂಬ ಧನ್ಯವಾದಗಳು sir.
Thank you sir, thank you so much. ನಮಸ್ತೆ.
Thank you sir, thank you sir.
Thank you so much sir, thank you. ನಮಸ್ತೆ.
ಅಂತ.